ಅಂಕಲ್ ಎಲ್ಲಿ ಕಾಣೆ ಆಗ್ಬಿಟ್ಟಿದ್ದೀರಾ? ಈ ಕಡೆ ಬನ್ನಿ. ಅಂಕಲ್ ನಾನು ನೋಡಿ, ನಾನು ವಿಡಿಯೋ ಮಾಡ್ತಿರೋ ಕಾರಣ ಹೋಗೋಕ್ಕಾಗ್ತಿಲ್ಲ ಅಷ್ಟೇ. ಆಂಟಿ ಆಂಟಿ ಒಳಗಿದ್ದಾರಾ? ಬರ್ತೀನಿ ರೀ, ಆಮೇಲೆ ಮಾತಾಡೋಣ. ಆಂಟಿನ ಮಾತಾಡ್ತೀನಿ.
ಹಾ, ಮತ್ತೆ ಹೇಗಿದ್ದೀರಾ?
ಆಂಟಿ ಆಂಟಿ ಮೊಬೈಲಲ್ಲಿ ಬ್ಯುಸಿ ಅವ್ರು ನೋಡು.
ಇಲ್ಲ, ಈ ನಂಬರ್ಗೆ ಒಂದು ಇದುವೇ ಅಂತ ಇದುವೇ ಇದರಲ್ಲಿ ವಿನೋದ್ ನಂಬರ್ ಕಳಿಸಿ ಅಂತ ಅವರು ಮೆಸೇಜ್ ಕಳಿಸಿದಾರ.
ನೋಡಿ ಸೀಕ್ರೆಟ್, ಯಾರ್ದಾರ ನಂಬರ್ ಬೇಕು ಅಂದರೆ ಆಂಟಿಗೆ ಮೆಸೇಜ್ ಮಾಡಿ, ಅವ್ರ ನಂಬರ್ ಫಾರ್ವರ್ಡ್ ಮಾಡ್ತಾರೆ ಆಂಟಿ.
ಕಳಿಸಿದಾರಲ್ಲ.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು ಭಿನ್ನವಾದ ನಿನ್ನ ದಾಟಿಗೆ.
ಹಾಯ್ ಕರ್. ಏಯ್ ಸುಮ್ಮನಿರ ಚುನ್ನಿ. ಹೌದಾ? ಏ ಅಳತ್ತತ್ತು ಬಿಡೋ ಬಿಡೋ ಅಲ್ಲಿ.
ಇಷ್ಟೇ ಎಷ್ಟೈತೆ.
ಇಷ್ಟೇ. ಟಾಟಾಕರ್ ಟಾಟಾಕರ್. ಹೌದಾ? ಹಾಂ, ಅಳು ಸ್ಟಾರ್ಟ್ ಆಯ್ತು ಬಿಡೋ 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 ಬಿಡೋ.
ಚುನ್ನಿ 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 ಚುನ್ನಿ.
ಮಧುರ ಪಿಸು ಮಾತಿಗೆ ಅದರ ತುಸು ಪ್ರೀತಿಗೆ.
ಓಕೆ, ಈಗ ಎಲ್ಲರದು ಟಿಫನ್, ಊಟ ಅಲ್ಲ ಟಿಫನ್ ಆಯಿತು. ಟಿಫನ್ ಹೇಳಕ್ ಮುಂದೆ ಅಕ್ಕ ನೋಡಿದ ತಕ್ಷಣ ಅಕ್ಕ ಮರ್ತಾಯ್ತು.
ನಾವು ಬೆಳಿಗ್ಗೆ ಎಷ್ಟು ಗಂಟೆ ಬಂದ್ವಿ ಹೇಳು?
ಬೆಳಿಗ್ಗೆ 4:30ಗೆ ರೀಚ್ ಆದ್ವಿ
ಬೇಗ ಬಂದ್ವಿ. ಫಸ್ಟ್ ಟೈಮ್ ಬೆಂಗಳೂರಿಗೆ ನಾವು ಇಷ್ಟು ಬೇಗ ಬಂದಿರೋದು ಇದೇ ಫಸ್ಟ್ ಟೈಮ್.
ಅಲ್ಲ,
ಅಲ್ವಾ ಅಕ್ಕ? ಎಲ್ಲ 7, 7:30ಗೆಲ್ಲ ಬರ್ತಿದ್ವಿ ಅಲ್ವಾ ನಾವು?
ಹೌದೌದು ಹೌದೌದು.
ಈ ಸತಿ ಮಾತ್ರ.
ಅವತ್ತೊಮ್ಮೆ ಬಂದಿದ್ರಲ್ಲ, ಅವತ್ತು ಯಾವಾಗ 5 ಗಂಟೆಗೆನಾ ಬರ್ತೀನಂತ ಬರ್ಲಿಲ್ವಾ
ಯಾವತ್ತು ಹೇಳಿ?
ಅವತ್ತೊಮ್ಮೆ ಬೆಳಿಗ್ಗೆ ಬೇಗ ಬರ್ತೇನಂತ ಹೇಳಿ.
ಹಾ ಅಲ್ವಾ, ಟ್ರೈನಲ್ಲಿ ಬರ್ಬೇಕಾದ್ರೆ 7:30 ಆಗೋಯ್ತು, ಇಲ್ಲಿಗೆ ಬರೋಷ್ಟ್ರಲ್ಲಿ 8 o'clock ಆಗಿತ್ತು.
ಅದು 7:30 ಆಗೋಯ್ತು. ಇದು ಫಸ್ಟ್ ಟೈಮು ನಾವು ಮಂಗಳೂರಿಗೆ ಬೇಗ ಬಂದಿರೋದು, 4:30ಗೆ. ಬಸ್ ಅವನಿಗೆ ಏನು ಭಯ ಆಯ್ತು ಏನೋ ಗೊತ್ತಿಲ್ಲ ಅಕ್ಕ, ಚಚ್ಕೊಂಡ್ಬಂದ್ಬಿಟ್ರು.
ಹುಚ್ಚ ಬಂದಂಗೆ ಬಂದ ಅವನಂತೂ.
ಅವ್ನು ಮಲಗಿರೋರಿಗೆ ಮಲಗಕೈತಿಲ್ಲ, ಆ ಕಡೆ ಈ ಕಡೆ ಆ ಕಡೆ.
ಈ ಕಡೆಯಿಂದ ಆ ಕಡೆ ಏನು ಅಕ್ಕ, ರೋಡ್ ಇನ್ನೂ ಸರಿ ಹೋಗಿಲ್ವಾ ಅದು?
ಇಲ್ಲ,
ಫುಲ್ಲು ಮಣ್ಣು ಧೂಳು.
ಸರಿಯಾಗುತ್ತಂತೆ.
ಯಾವುದು?
2025.
ಓಹೋ, ಈ ವರ್ಷ ಫುಲ್ಲು.
ಈ ವರ್ಷ ಫುಲ್ ಬೇಕು.
ಮಳೆ ಟೈಮಲ್ಲೂ ಹಿಂಗೆ ಇರುತ್ತೇನಲ್ಲ?
ಮಳೆ ಟೈಮಲ್ಲಿ ಇನ್ನೂ ವರ್ಸ್ಟ್ ಇದೆ.
ಮಳೆ ಟೈಮಲ್ಲಿ ಅವ್ರು ಮಾಡಕ್ಕೆ ಹೋಗಲ್ಲ ಅನ್ಸುತ್ತೆ, ಮಾಡೋದೇ ಇಲ್ಲ.
ಅದು ತುಂಬಾ ಗುಂಡಿ ಬೀಳುತ್ತೆ.
ಆ ರೋಡ್ ಒಂದು ಚೆನ್ನಾಗಿ ಹಾಕ್ಬಿಟ್ಟಿತ್ತು ಅನ್ಕೊಳ್ರಿ, ಮಾತ್ರ ಮಂಗ್ಳೂರ್ಗೆ ಒಳ್ಳೆ ಹೈವೇ ಸಿಕ್ತು.
ಒಳ್ಳೆ ಅಯ್ಯೋ ಸಿಗ್ಲಿ. ಓಕೆ, ಆಮೇಲೆ ಸಿಗೋಣ ನಾವು.
ಬಳ್ಳಿಗೆಡ್ಡೆ.
ಬಳ್ಳಿಗೆಡ್ಡೆ.
ಚಿಕನ್ ಚಿಕನ್.
ನಾನು ಅಂದೆ ಅಂಕಲ್ಗೆ, ಅಂಕಲ್ ನಾನು ಕಟ್ ಮಾಡ್ಕೊಡ್ತೀನಿ ಕೊಡಿ ಅಂದ್ರೆ, ಇಲ್ಲ ನಾನು ಕಟ್ ಮಾಡಕ್ ಇಷ್ಟ ಅಂದ್ರು ಅಂಕಲ್.
ಹೌದಾ? ಯಾವಾಗ ಕೇಳಿದ್ದು ಅರ್ಜುನ್?
ಅಂಕಲ್ ಇಲ್ಲ.
ಕೇಳಿದ ಅರ್ಜುನ್ ಡ್ಯಾಡಿ?
ಅಂಕಲ್ ನಾನು ಕೇಳಿದೆ ತಾನೇ?
ಇಲ್ಲ ಅಲ್ಲ, ಡ್ಯಾಡಿ ಕೇಳಿ, ಅರ್ಜುನ್ ಕೇಳಲಿಲ್ಲಲ್ಲ.
ಎಂತದೊಂದು ಹೇಳಿದ ನಮಗೆ.
ಅದೇ ಎಂತ ಅಂಕಲ್ ಅದು ಅಂತ ಕೇಳಿದ ಅಷ್ಟೇ.
ಇಲ್ಲ ಅಕ್ಕ ಕಾಮಿಡಿ ಮಾಡ್ತಿರೋದು, ತಮಾಷೆ, ತಮ್ಮಂದ್ರ ಜೊತೆ ತಮಾಷೆ.
ಆ ಕಳ್ಳ ಯಾವಾಗ ಕಟ್ ಮಾಡಿಕೊಂಡು?
ಹೌದು ನೋಡಿ.
ಏನಂಕಲ್, ಏನಂಕಲ್, ಇನ್ನೊಂದ್ಸತಿ ಹೇಳಿ ಅಂಕಲ್.
ಬೇಡ, ಒಂದೇ ಸಲ.
ಒಂದೇ ಸತಿ ಅಂಕಲ್, ಅಂಕಲ್ ಕಟ್ ಮಾಡ್ಕೊಡ್ತೀನಿ ಕೊಡಿ.
ಬೇಡ ಬೇಡ.
ನೋಡಿ, ನೋಡಿದ್ರ ಈಗ ಪ್ರೂಫ್.
ಈಗಲೇ ಕಟ್ ಆಯ್ತು, ಕಟ್ ಮಾಡಿ.
ಎಲ್ಲ ಆಯ್ತು.
ಈಗ ತೋರ್ಸ ಎಲ್ಲ ಸೇರಿ.
ಇನ್ನೂ ಇಷ್ಟು ಎರಡಿದೆ.
ಎರಡಿದೆ, ಎರಡೂವರೆ.
ಎಂಜಾಯ್ ಅಂಕಲ್, ಎಂಜಾಯ್ ಆಗಿ ಕಟ್ ಮಾಡಿ. ಹಾಂ, ಎಂಜಾಯ್ ಮಾಡ್ಕೊಂಡು ಕಟ್ ಮಾಡಿ, ಓಕೆನಾ?
ಅಬ್ಬಾ, ಯಾರು ಇಲ್ಲ, ನನ್ನ ಒಬ್ಬನೇ ಆರಾಮ ಕಟ್ ಮಾಡ್ಬೋದು. ಓಕೆ, ಈಗ ಜಿಮ್ಗೆ ಹೋಗ್ದಿರೋ ಕಾರಣ ಇವತ್ತು ಇಲ್ಲಿ ಆ್ಯಪ್ಸ್ ವರ್ಕೌಟ್ ಮಾಡ್ತಾ ಇದ್ವಿ. ಪಜ್ಜು ಮಾಡುವ, ಪಜ್ಜುಗೆ ಸೇರಿಸಿ ವರ್ಕೌಟ್ ಹೇಳ್ಕೊಡ್ತಾವನೆ ವೇಣು. ಸೊ ಮನೇಲೇ ಯಾರ್ಯಾರು ಸಣ್ಣ ಆಗಬೇಕು ಆ್ಯಬ್ಸ್ ವರ್ಕೌಟ್ ಟ್ರೈ ಮಾಡಿ, ಆಲ್ಮೋಸ್ಟ್ ಬೇಗ ಆಗ್ಬೋದು ಸಣ್ಣ. ರಿಸಲ್ಟ್ಸ್ ಪಜ್ಜುನ ತೋರಿಸ್ತೀವಿ. ಪಜ್ಜು ಇನ್ಮೇಲೆ ಮಾಡಿ ಪಜ್ಜು ಏನು ಡೈಲಿ ಆ್ಯಬ್ಸ್ ನೋವುತ್ತೆ. ಹಾಂ, ಇನ್ನು ಇದರಲ್ಲಿ ಎಷ್ಟು 8 ವೇರಿಯೇಷನ್ಸ್ ಉಂಟು, 6 to 8 variations ಮಾಡಬೇಕು ನೀನು. ಮಾಡಲಾ?
ಮತ್ತೆ ಬನ್ನಿ ಬನ್ನಿ. ಎಂತ ಮಾಡ್ತಾ ಇದ್ದೀರಾ ನೀವೆಲ್ಲರೂ?
ಏನಿಲ್ಲ.
ನಿದ್ದೆ ಮಾಡ್ತಾರೆ.
ಅಕ್ಕ ಹಂಗೆ ಹೇಳೋದು, ಎಂತ ಮಾಡ್ತಾ ಇದ್ದೀರಾ ನೀವೆಲ್ಲರೂ?
ನಿಮ್ಮ ಮಾತು ಕೇಳಿ ಕೇಳಿ ನಿದ್ದೆ ಬಂತಂತೆ ಗುಂಡಿಗೆ.
ನನ್ನ ಮಾತು ಕೇಳಿ ಕೇಳಿ ಅಲ್ಲ, ನೀನು ಹೋಗಲ್ಲ ಅಂಟ್ಕೊಂಡಿದ್ಯಾ, ಅದಕ್ಕೆ ನಿದ್ದೆ ಬರ್ಸ್ಬಿಟ್ಟು ಬಂದೆ ನೀನು.
ಹ್ಮ್.
ಅರ್ಜುನ ಕಥೆ ಮಾಡ್ತಾವನೆ, ಬಾವ ಫೋನ್ ಇಟ್ಕೊಂಡು ಕೂತವ್ರೆ, ಅಕ್ಕ ಮಾಯ ಮಂತ್ರ ಮಾಡಿಸ್ಬಿಟ್ಟು ಇವಳು ನಿದ್ದೆ ಮಾಡಿಸ್ಬಿಟ್ಲು. ಫ್ಲೈ
ಅಕ್ಕ ಮಾಯ ಮಂತ್ರ ಮಾಡಿಸಿ ಇವಳು ನಿದ್ದೆ ಮಾಡ್ಬಿಟ್ಲು.
ಏಳು ನಿದ್ದೆ ಮಾಡ್ಬಿಟ್ಲು.
ಸಾರಿ,
ಏನನ್ನ
ಏನು ಮಾಯ ಮಂತ್ರ ಮಾಡಿ
ಫ್ಲೆವಿಟಾ ಒಂದು ಮಂತ್ರ ಹಾಕಿ ಅಕ್ಕನ್ನ ಮಲಗಿಸಿದ್ದಾರೆ. ಓಕೆನಾ?
ನೋಡಿ ಎದ್ರು ಮಂತ್ರ ಮಾಡಿ ವಾಪಸ್ ತೆಗೆದು
ಏನೋ ಮಂತ್ರ ಹಾಕಿದ್ಯಾ, ಹೊಟ್ಟೆ ಒಳಗಿಂದ ಮಂತ್ರ ಹಾಕೊಂಡಿದ್ಯಾ ಈಗ ಅಂದ್ಬಿಟ್ಟು ಹಾಕಿದ್ಯಾ ನೀನು.
ನಿಮ್ಗೆ ಹಾಕ್ತೀನಿ.
ಮಲ್ಕೊಂಬಿಟ್ಟೆ. ನಾನು ನಿದ್ದೆಗಣ್ಣಲ್ಲಿ ಮಾತಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ.
ಮಂತ್ರ ಹಾಕಿದ್ನಂತನ.
ಯಾಕಂದ್ರೆ ಅರ್ಧಂಬರ್ಧ ನಿದ್ದೆಲ್ವನ? ಓ ನಿದ್ದೆ
ಅಲ್ಲ
ನೀವೆಂತ ಮಾಡ್ತಿದ್ದೀರ ಅಣ್ಣ?
ಮಾಡ್ಕೋಬೋ,
ಏ ಬಸ್ಸಲ್ಲಿ ಮಲಗಿ ಇಲ್ವಾ?
ಮಲಗಿದ್ವಿ. ಅಲ್ಲಲ್ಲ, ಇವಳು ನಮ್ಮ ಮಂತ್ರ ಹಾಕಿದ್ಲಲ್ಲ ಅದಕ್ಕೆ.
ಅರ್ಜುನ್ ಲೆಕ್ಕಾಚಾರ ಮಾಡ್ತಾ ಇದ್ದಾನೆ.
ಲೆಕ್ಕಾಚಾರ ಇಲ್ಲ, ಡಿಸೈನ್ ಮಾಡ್ತಾ ಇದ್ದೀನಿ.
ಇನ್ನು ಹೊಸ ಮನೆ ಕಟ್ಲಿಕ್ಕೆ ಉಂಟು ನಮ್ದು, ಆಗ್ತಾ ಉಂಟಲ್ಲ ಅದು.
ಅದಕ್ಕೆ ಅರ್ಧ ಖರ್ಚು ಅರ್ಜುನ್ ಅನ್ನದಂತೆ.
ನಂಗೆ ಸ್ವಲ್ಪ ಹೌದು ಖರ್ಚು ಅರ್ಜುನ್ ಕೊಡ್ತಾನಂತೆ.
ಸ್ವಲ್ಪ ಅರ್ಜುನ್ ಕೊಡ್ತಾನಂತೆ, ಸ್ವಲ್ಪ ವೆಂಕಿ.
ನೆಕ್ಸ್ಟ್ ಬರೋಷ್ಟೊಳಗೆ ಕಿಡ್ನಿ ಎಲ್ಲ
ವೆಂಕಿ ನಮ್ಮ ದಾನ ವೀರ,
ಹೌದು, ದಾನ ವೀರ ಶೂರ.
ದಾನ ವೀರ ಶೂರ.
ಕಳ್ಳ
ಅದಕ್ಕೆ ಸ್ವಲ್ಪ ವೆಂಕಿ, ಸ್ವಲ್ಪ ಅರ್ಜುನ್.
ನನ್ನದೆಲ್ಲ ನಿಮ್ಮದು, ನಿಮ್ಮದೆಲ್ಲ ನನ್ನದು.
ಹ್ಮ್. ಆ
ನಮ್ಮದೆಲ್ಲ ನಿಮ್ಮದೆಲ್ಲ
ಇಲ್ಲಿ ಬಂದ ದಾರಿ ಏನ್ ಬರೀಬೇಕು ಅಂತಾನೆ ಗೊತ್ತಾಯ್ತಿಲ್ಲ.
ಆ.
ಏನು
ಲೇ, ನೀನು ಯಾವ ಕತೆಗಾರ ನೀನು, ಬರಹಗಾರ ಅಂತೆ.
ಲೇ ನಾನೇನು ಕತೆಗಾರ ಬರಹಗಾರ ಅಂದೆ, ನಾನು ಓನ್ಲಿ ಸ್ಟೋರಿ ಮೇಕರ್.
ಆ್ಯಕ್ಚುಲಿ ಏನು ಗೊತ್ತಾ, ನೀನು ಬರೀ ಡೈಲಾಗ್ಸ್ ಬರೀ ಸಾಕು, ಸ್ಟೋರಿ ಗೊತ್ತಲ್ಲ.
ಬಂದು ಬರೀವಾ ಅಂತಾನೆ ಹೇಳ್ತಾ ಇರೋದು, ಡೈಲಾಗ್ ಬರೀವಾ ಅಂತ.
ಡೈಲಾಗ್ಸ್
ಓಕೆ, ಇವಾಗ ಕತೆ ಮಾಡ್ತಾವನ ಅರ್ಜುನ್, ಮಾಡಿಬಿಟ್ಟು ಮತ್ತೆ ನೋಡುವ ಎಂತ ಆಗ್ತದೆ ಅಂತ.
ಎಂತ ಆಗ್ತದೆ ಅಂತ.
ಕತೆ ಎಲ್ಲ ಆಯಿತು.
ಓಕೆ, ಈಗ ಅಷ್ಟೇ ಕತೆ ಎಲ್ಲ ಆಯಿತು. ಬಂದು ಸುಮ್ಮನೆ ಹಂಗೆ ಈಗ ಬೆನ್ನು ನೋವ್ತಿತ್ತು ಅಂತ ಮಲಗಿದ್ದೆ. ಈಗ ಊಟಕ್ಕೆ ಕರಿತಿದ್ದಾರೆ, ಊಟಕ್ಕೆ ಹೋಗ್ಬಿಟ್ಟು ಅಲ್ಲೋಗಿ ಸಿಗ್ತೀವಿ ಊಟಕ್ಕೆ.
ಊಟಕ್ಕೆ ಬರೋ, ಯಾವಾಗ ಬರ್ತೀಯೋ?
ಹಾ, ಬಂದೆ. ಈಗ 2 ನಿಮಿಷ.
ಹೆಂಗಿತ್ತು ಕತೆ ಕೇಳಿಸ್ಕೊಂಡಲ್ಲ?
ಯಾವ್ದು?
ಇವಾಗ ಕತೆ ಮಾಡ್ತಿದ್ವಲ್ಲ, ಸೂಪರಾ?
ಏನು ರೀಲ್ಸ್
ಹಾರರ್
ಹಾರರ್?
ಕೇಳಿಸ್ಕೊಳ್ಳಿಲ್ವಾ? ಹೌದಾ? ಅಯ್ಯೋ, ಇವತ್ತು ಮಾಡೋಣ.
ನಾನು ನೋಡುದು ಡೈಲಿ.
ಅಕ್ಕ, ಕತೆ ಕೇಳಿಸ್ಕೊತಿದ್ರಲ್ಲ ನಾವು ಸ್ಕ್ರಿಪ್ಟ್ ಮಾಡೋದು, ಸೊ ಹೆಂಗನ್ಸ್ತು, ಏನನ್ಸ್ತು?
ಹಾ.
ಏನೋ ನೀವು ಇಬ್ರು ಜೋರ್ ಜೋರ್ ನಗಾಡ್ತಾ ಇದ್ರಿ, ನಮಗೆ ಕತೆ ಏನು ಗೊತ್ತಾಗ್ಲಿಲ್ಲ.
ನಗಡ್ತಿದ್ರಿ.
ನೀವು ನಗಡುದೇ ನೋಡ್ತಾ ಇದ್ವಿ ನಾವಿಬ್ರು.
ನಿಮ್ಮನ್ನ ನೋಡಿ ನಾವು ಕೂಡ ನಗಾಡ್ತಿದ್ದೀವಿ, ನೋಡಿ ನೋಡಿ ನಗಡೋದು ಅಂತ.
ಹಾ, ಅಷ್ಟೇ.
ಇವಾಗ ಕತೆ ಹಾರರ್ ಕಾಮಿಡಿ.
ಎಂತ ಕತೆ ಎಂತ? ಹೌದಾ?
ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ ಅಕ್ಕ ಸ್ಕ್ರಿಪ್ಟು.
ಹೌದಾ?
ಸೊ ಇವತ್ತು ಸಂಜೆ ಮಾಡೋಣ, ಓಕೆನಾ?
ಆಯ್ತು.
ಸಂಜೆ ಇವತ್ತು ಅದೇನಾ
ಎಸ್.
ಹೊರ?
Roy cameraman, Roy cameraman Royston ಜೊತೆಗೆ
cameraman Royston ಜೊತೆಗೆ
ಮಧ್ಯಮ ಕುಟುಂಬ
ನಾವೆಲ್ಲ ಸಹ
ಹಾಗೂ ಜೇನು
ಜೇನು ಸ್ಟುಡಿಯೋ,
ಕಲಾವಿದರು, ಮಧ್ಯಮ ಕುಟುಂಬ ಹಾಗೂ ಜೇನು ಸ್ಟುಡಿಯೋ, ಜೇನು ಕುಟುಂಬ.
ಜೇನು ಕುಟುಂಬ.
ಓಕೆ, ಈಗ ಹೋಗೋಣ ಊಟ ಮಾಡೋಕ್ಕೆ ಹೋಗೋಣ
<laughs>
ಹೋಗೋಣ.
ಮಗನ
ಹೋಗೋಣ.
ಅದು ನಮ್ದು ಸಿಗ್ನೇಚರ್.
ಓಕೆ, ಊಟ ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಚಿಚ್ಚಿ ಅನ್ನಂ, ಇದು ಪಲ್ಯ,
ಅಂಕಲ್ ಕಟ್ ಮಾಡ್ತಿದ್ರಲ್ಲ ಅದ್ರದ್ದು
ಆ ಪಲ್ಯ ಮತ್ತು ಸಾರು,
ದಾಲ್ ಅದು.
ದಪ್ಪನ್ನ,
ಇದು boiled rice, White rice.
boiled rice.
ಇಲ್ಲೇನಿದೆ?
ನನ್ನ ಪ್ರಕಾರ ಇದು ಚಿಕನ್ ಮತ್ತು ಇದು ಆಲೂಗಡ್ಡೆ,
ಇದು ಸುಕ್ಕ, ಚಿಕನ್ ಸುಕ್ಕ, ಪಲ್ಯ, ಇದು ತಟ್ಟೆ, ಮತ್ತೆ ಫಿಶ್ ರೆಡಿ ಆಗ್ತಿದೆ.
ಮತ್ತು ಈಗ ಇರೋದು ಫಿಶ್ ರೆಡಿ ಆಗ್ತಾ ಇದೆ.
ಹಾಂ ಹಾಂ, ಫಿಶ್ ತರಲಿಲ್ಲವಾ ಅಲ್ಲಿ?
ನಮ್ಮ ಆಂಟಿ ತಿಂತಾರೆ, ಇನ್ನೂ ಇಲ್ಲ.
ಇಲ್ಲ ಆಂಟಿ ಹೆಂಗಿದೆ?
ಹ್ಞೂ, ಚೆನ್ನಾಗಿದೆ.
ಸೂಪರ್ ಉಂಟು.
ಚೆನ್ನಾಗಿದ್ಯಾ? ನಾವು ತಿಂದು ಹೇಳ್ಬೇಕು ಅಂತೀರಾ?
ಹಾಂ, ಚೆನ್ನಾಗಿದೆ. ಹಾಂ, ಹೌದು, ನೀವು ನಾವು ಯಾವಾಗಲೂ ತಿಂತಾ ಇದ್ದೇವಲ್ಲ, ನೀವು ಫಸ್ಟಿಗೆ ತಿಂದು ಹೇಳಬೇಕು.
ನಾವು ಫಸ್ಟ್ ತಿಂದು ಹೇಳ್ಬೇಕು.
ದಾಲು ರೈಸು,
ಫಿಶ್ಶು ಚಿಕನ್.
ದಾಲು ರೈಸು ಮತ್ತು ಫಿಶ್ಶು.
ಅಕ್ಕ ಫಿಶ್ ಫ್ರೈ ಸಕ್ಕದಾಗಿ ಮಾಡ್ತಾರೆ, ನಮಗಂತೂ ಸಖತ್ ಇಷ್ಟ.
ಅಮೃತ ಅಮೃತ ಚೆನ್ನಾಗಿದೆ ಅಕ್ಕ,
ಇವತ್ತು ಒಳ್ಳೇದಾಗ್ತದೆ. ಮಸಾಲ ಪಾವು
ಚಟ್ನಿ ಚೆನ್ನಾಗಿದೆ, ಇಷ್ಟ ಆಯಿತು.
ನಮಗೆ ಸಖತ್ ಇಷ್ಟ ಅಂದ್ಬಿಟ್ಟು ಪಾಪ ಅಕ್ಕ ಫ್ರೈ ಮಾಡಿದ್ದಾರೆ, ಫಿಶ್ ಫ್ರೈ.
ಚೆನ್ನಾಗಿದೆ.
ಓಕೆ.